ಚಿತ್ರ ಹಾಡು ಹಾಡುವವರು RCM ತಂಡ ಹಾಗೂ ಗಂಗಾಧರ್ ಅವರ ತಂಡದವರು. ಮೊದಲನೇದಾಗಿ ಶ್ರೀ ದಾನಪ್ಪ ಸರ್ ಅವರಿಗೆ ವೇದಿಕೆ.
ಜಂಬಣ್ಣ ಅಮರಚಿಂತರ ಸಾಹಿತ್ಯ ಕುರಿತು Bandara Prakashana ಮಸ್ಕಿ ಇವರ ನೇತೃತ್ವದಲ್ಲಿ ಹಮ್ಮಿಕೊಂಡಂಥ ಈ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಅಶೋಕನ ನಾಡು, ಬುದ್ಧನ ಬೀಡಾದಂಥ ಈ ಮಸ್ಕಿಯ ಮಾಸಂಗಿಪುರಕ್ಕೆ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರನ್ನು ಕೂಡ ಆಹ್ವಾನಿಸುತ್ತಾ, ಎಲ್ಲ ಸಾಹಿತ್ಯಾಸಕ್ತರನ್ನು, ವಿಚಾರ ಮಂಡನೆ ಮಾಡುವ ವಿಚಾರವಾದಿಗಳನ್ನು, ಭಾಗವಹಿಸಲು ಜಿಲ್ಲೆಯ ರಾಜ್ಯದಾದ್ಯಂತ ಬಂದಂಥ ಸಭಿಕರನ್ನು, ಅಮರಚಿಂತರ ಅಭಿಮಾನಿಗಳನ್ನು, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಮಾಂತೇಶ್ ಅವರನ್ನು, ಅತಿಥಿಗಳನ್ನು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳನ್ನು, ಜನಪರ ಸಂಘಟನೆಯ ಸ್ನೇಹಿತರನ್ನು, ಸಾಂಸ್ಕೃತಿಕ ರಂಗದ ಗೆಳೆಯರನ್ನು, ವಿಶೇಷವಾಗಿ ಮಸ್ಕಿಯ ಸರ್ವ ನಾಗರಿಕರನ್ನು, ಈ ಕಾರ್ಯಕ್ರಮಕ್ಕೆ ಮೆರಗನ್ನು ತಂದಂಥ ಕೇಂದ್ರೀಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಯುವಜನರನ್ನು, ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಈ ಸ್ಥಳವನ್ನು ಒದಗಿಸಿ ಸಹಕರಿಸಿದಂಥ ನನ್ನ ಎಲ್ಲ ಪತ್ರಿಕಾ ಮಾಧ್ಯಮದ ಗೆಳೆಯರನ್ನು ಅಭಿನಂದಿಸುತ್ತಾ, ನಾ ಕಂಡ ಜಂಬಣ್ಣ ಅಮರಚಿಂತರ ಕುರಿತು ಒಂದೆರಡು ಅನಿಸಿಕೆಗಳನ್ನು ನಿಮ್ಮೊಡನೆ ಹಂಚಿಕೊಳ್ತೇನೆ. ಆದ್ಮೇಲೆ ಜಂಬಣ್ಣ ಅಮರಚಿಂತರು ಯಾರ ಸೊತ್ತಲ್ಲ, ಯಾರೊಬ್ಬರ ಸೊತ್ತಲ್ಲ. ಜಂಬಣ್ಣ ಜಂಬಗುಲದ ಪ್ರತಿಯೊಬ್ಬರ ಸೊತ್ತು ಎಂಬುದನ್ನು ನಾವ್ಯಾರು ಮರೆಯಬಾರದು. ಏಕೆಂದರೆ ಜಂಬಣ್ಣ ಈ ನೆಲದ ಕವಿ, ಈ ಜನದ ಕವಿ, ಈ ಭಾಷೆಯ ಕವಿ, ಈ ಭಾವನೆಯ ಕವಿ, ಜನಪರ ಕವಿ ಅಷ್ಟೇ ಅಲ್ಲ, ಬಂಡಾಯದ ಕವಿ, ನೊಂದವರ ಕವಿ, ಬೆಂದವರ ಕವಿ, ಪ್ರತಿಧ್ವನಿಯ ಕವಿ. ಆ ಕಾರಣದಿಂದ ಜಂಬಣ್ಣ ಅಜರಾಮರ ಎಂಬ ಸತ್ಯವನ್ನು ನಾವು ತಿಳಿಯಬೇಕಾಗಿದೆ. ಜಂಬಣ್ಣರ ಕಾವ್ಯ ಶೋಷಿತರ ಪರ, ಸೋಗಲಾಡಿಗಳ ವಿರುದ್ಧವಾಗಿರುತ್ತಿತ್ತು. ಜಾತಿ ಧರ್ಮಗಳ ಮೀರಿ ಜನಾಂದೋಲನಕ್ಕೆ ಕರೆ ಕೊಡುವಂತಿತ್ತು. ಶೋಷಕರಿಗೆ ನಡುಕ, ಶೋಷಿತರ ಪರ ಖಡಕ್ಕದ ಮಾತು ಜಂಬಣ್ಣರ ಸಾಹಿತ್ಯ, ಕವನ, ಕಾದಂಬರಿ, ಗಜಲ್ಗಳು ಪ್ರಶ್ನೆ ಮಾಡುವ ಪ್ರಶ್ನಾವಳಿಗಳಾಗಿ, ಉತ್ತರಿಸುವ ಉದಾಹರಣೆಗಳಾಗಿ ಮಾರ್ಪಡುತ್ತಿದ್ದವು. ಆ ಕಾರಣಕ್ಕೆ 70 ಮತ್ತು 80ರ ದಶಕದ ದಲಿತ ಬಂಡಾಯ ಚಳವಳಿಯ ಒಡನಾಡಿಯಾದ ಜಂಬಣ್ಣವರು ಎಂದೂ ಕೂಡ ರಾಜಿಯಾಗದ ಬರಹಗಾರರಾಗಿಯೇ ಸಾಗಿದರು.
ಸವಾಲುಗಳಿಗೆ ಸವಾಲಾಗಿ ಬರದಂತೆ ಬದುಕಿದ ಮಹಾಚೇತನ ನಮ್ಮ ಜಿಲ್ಲೆಯ ಅಮರಚಿಂತರು. ಅವರ ಬರಹ ಯಾವತ್ತೂ ದಲಿತರ, ಶೋಷಿತರ, ಮಹಿಳೆಯರ, ರೈತರ, ವಿದ್ಯಾರ್ಥಿ ಯುವಜನರ ಪರವಾಗಿದ್ದು ತಮ್ಮ ಗಜಲ್ಗಳ ಮೂಲಕ ಎಲ್ಲರನ್ನೂ ಎಚ್ಚರಿಸುತ್ತಾ ಹಕ್ಕುಗಳಿಗೆ ಹೋರಾಟ ಮಾಡಲು ಕರೆ ಕೊಡುತ್ತಿದ್ದರು. ಒಬ್ಬ ನಗುಮುಖದ ಮಗುವಿನ ಕಳೆ ಹೊತ್ತ ಜಂಬಣ್ಣ ಸಾಹಿತ್ಯ ಲೋಕಕ್ಕೆ ಕೊಟ್ಟ ಕೊಡುಗೆ ಅಪಾರ ಮತ್ತು ಮರೆಯಲಾಗದು. ಈ ಹಿನ್ನೆಲೆಯಲ್ಲಿ ಜಂಬಣ್ಣ ಸಾಹಿತ್ಯ ಲೋಕಕ್ಕೆ ಕೊಟ್ಟ ಕೊಡುಗೆ ಮರೆಯಲಾಗದು. ಈ ಹಿನ್ನೆಲೆಯಲ್ಲಿ ಜಂಬಣ್ಣವರು ನಮ್ಮನ್ನು ಅಗಲಿದ ದಿನದಂದು ಅವರಿಗಾಗಿ ನಾನು ಅರ್ಪಿಸಿದಂಥ ಹಾಡನ್ನು RCF ಕಲಾ ತಂಡದ ಸ್ನೇಹಿತರು ಹಾಡನ್ನು ಹಾಡೋದ್ರ ಮೂಲಕ ತಮ್ಮೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸ್ತಾ ಚಾಲನೆ ಕೊಡ್ತಾ ಇದ್ದೇನೆ. ಎರಡು ವಿಷಯಗಳನ್ನ ನಾವು ಇಲ್ಲಿ ಗಮನದಲ್ಲಿಟ್ಕೋಬೇಕು. 1979ರ ಧರ್ಮಸ್ಥಳದಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯದ ಗಮನವನ್ನು ಸೆಳೆದಿತ್ತು. ಆ ಆ ಆ ಸಮ್ಮೇಳನಕ್ಕೆ ಸವಾಲಾಕಿ ದ ಗೆಳೆಯರಲ್ಲಿ ಜಂಬಣ್ಣ, ಅಮರಚಿಂತರು, ಬೋಳಬಂಡೆಪ್ಪ, ಶಾಂತರಸರು, ಆಮೇಲೆ ಅವರ ವಿಷಯ ಬಾಬು ಮಾಸ್ಟ್ರು, ಕರಿಯಪ್ಪ ಮಾಸ್ಟ್ರು ಅವ್ರದ್ದಾದಂಥ ಒಂದು ಟೀಮ್ ಇತ್ತು. ಅದು ಆ ಒಂದು ಸಮ್ಮೇಳನದಲ್ಲಿ ದಲಿತ ಗೋಷ್ಠಿಯನ್ನು ಹಾಕಬೇಕು ಅಂತಂದು ಕೇಸಿ ಇವರು ಪತ್ರ ಬರೆದಾಗ ಆ ಸಾಹಿತ್ಯಕ್ಕೆ ದಲಿತ ಇಲ್ಲ, ಗಿಲಿತ ಇಲ್ಲ ಅಂತಂದು ಕೇಸಿ ಅಂತ ಒಂದು ನೆಗ್ಲಿಜೆನ್ಸಿ ಆದಂಥ ಉತ್ತರ ಬಂದಾಗ ಅಧ್ಯಕ್ಷರಿಂದ, ಅವಾಗ ಅದಕ್ಕೆ ಪರ್ಯಾಯವಾಗಿ ಇಡೀ ರಾಜ್ಯದಲ್ಲಿ ಬಂಡಾಯ ಸಾಹಿತ್ಯ, ದಲಿತ ಸಾಹಿತ್ಯ ಹುಟ್ಟಕ್ಕೆ ಕಾರಣ ರಾಯಚೂರು ಜಿಲ್ಲೆಯ ಜಂಬಣ್ಣ ನೇತೃತ್ವದ ಆ ಟೀಮ್ ಅಂತ ಎಂಬುದನ್ನು ನಾವು ಯಾರು ಮರಿಬಾರ್ದು ಒಂದು. ಎರಡನೇದಾಗಿ ದಲಿತ ಸಂಘರ್ಷ ಸಮಿತಿ 82ರಲ್ಲಿ, ದಲಿತ ಸಂಘರ್ಷ ಸಮಿತಿ 82ರಲ್ಲಿ ಮೊದಲನೇ ಸಂಚಾಲಕರು ದಲಿತ ಸಂಘರ್ಷ ಸಮಿತಿ ಆದವರು ಜಂಬಣ್ಣವರು ಅಂತ ಯಾರಿಗೆ ಗೊತ್ತಿಲ್ಲ. ಒಬ್ಬ ನೌಕರದಾರರಾಗಿ ಜಂಬಣ್ಣ ಒಬ್ಬ ಆರೋಗ್ಯ ಇಲಾಖೆ ನೌಕರದಾರರಾಗಿ ಅಂದು ಜನಪರ ಚಳವಳಿಯ ಸಂಚಾಲಕರಾಗ್ತಾರೆ, ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾಗ್ತಾರೆ. ಅಂದರೆ ಅವರಿಗೆ ಆ ಸಮಾಜದ ಕಾಳಜಿ, ಕಳಕಳಿ ಎಷ್ಟಿತ್ತು ಅಂತ ಎಂಬುದನ್ನು ನಾವು ನೋಡಬೇಕು. ಅದಕ್ಕೆ ಪ್ರೇರಣೆ ಪ್ರೊಫೆಸರ್ ಕೃಷ್ಣಪ್ಪನವರು ರಾಯಚೂರು ಜಿಲ್ಲೆಗೆ ಹೋರಾಟದ ಆ ಸಂದರ್ಭದಲ್ಲಿ ಬಂದಾಗ ಅವಾಗ ಅವ್ರು ಕೇಳ್ತಾರೆ, ನಾವು ಎಂಪ್ಲಾಯೀಸು ನೌಕರದಾರರು ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬಾರ್ದು, ಮತ್ತು ಹೋರಾಟ ಮಾಡಿದ್ರೆ ನಮ್ಮ ಮೇಲೆಲ್ಲ ಆ್ಯಕ್ಷನ್ ತಗೊಂತಾರೆ, ಸರ್ಕಾರದ ನಿಯಮಗಳಲ್ಲಿದ್ದಾವಲ್ಲ ಸರ್, ಹೆಂಗೆ ಮಾಡೋಣ ಅಂತಂದಾಗ ಕೃಷ್ಣಪ್ಪನವ್ರು ಒಂದು ಮಾತು ಹೇಳ್ತಾರೆ, ಸಂವಿಧಾನ ನಮಗೇನೈತಲ್ಲ ಪ್ರತಿಭಟನೆ ಮಾಡುವಂಥ ಶಕ್ತಿ ಕೊಟ್ಟದ, ಧೈರ್ಯ ಕೊಟ್ಟದ. ಆ ಕಾರಣದಿಂದ ಸಂವಿಧಾನ ಹೇಳುವಂತೆಯೇ ಪ್ರತಿಭಟನೆ ಮಾಡುವಾಗ ಯಾರು ಕೂಡ ನಮ್ಮಲ್ಲಿ ಆ್ಯಕ್ಷನ್ ತಗೊಳಕ್ಕಾಗೋದಿಲ್ಲ. ನಿಮಗೇನೈತಲ್ಲ ಆ ತಲೆಗೆ ಹೂವು ಬಿಟ್ಟಾರೆ ಸರ್ಕಾರದವರು, ಚಳವಳಿ ಮಾಡಬಾರ್ದಂತ ಹೂವು ಬಿಡ್ತಾರೆ, ನಿಮ್ಮ ಹಕ್ಕುಗಳನ್ನ ಕೇಳಬಾರ್ದಂತ ಹೂವು ಬಿಡ್ತಾರೆ. ಆ ಕಾರಣದಿಂದ ನೀವು ಪ್ರತಿಭಟಿಸುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಉದಾಹರಣೆ ನಾನೇ. ನಾನೊಬ್ಬ ಪ್ರೊಫೆಸರ್ ಆಗಿ ಒಬ್ಬ ಪ್ರಿನ್ಸಿಪಾಲರಾಗಿ ಇಡೀ ಕರ್ನಾಟಕದಾದ್ಯಂತ ಚಳವಳಿ ಕಟ್ಟುವಂಥ ನಿಟ್ಟಿನಾಗ ನಾನು ತಿರುಗಾಡಕತ್ತೀನಿ. ನನ್ನ ಮೇಲೆ ಏನು ಕೇಸ್ ಆಗಿಲ್ಲ, ನನ್ನ ಯಾಕೆ ಅರೆಸ್ಟ್ ಮಾಡಾಗಿಲ್ಲ, ನಿಮ್ಮನ್ನ ಹೆಂಗೆ ಮಾಡ್ತಾರೆ? ಅದು ಒಂದು ವೇಳೆ ನಿಮ್ಮನ್ನ ಏನಾದರೂ ಮಾಡಿದರೆ ಅದಕ್ಕೆ ನಾನು ಮುಂದೆ ನಿಂದಿರ್ತೀನಿ, ಹೋರಾಟ ಮಾಡ್ತೀನಿ ಅನ್ನುವಂಥ ಕೃಷ್ಣಪ್ಪನವರ ಆ ವಾಣಿಯಿಂದ 70-80ರ ದಶಕದಲ್ಲಿ ಬಹುಶಃ ದಲಿತ ಚಳವಳಿಗೆ ಮತ್ತು ಬಂಡಾಯ ಚಳವಳಿಗೆ ಬುನಾದಿಗಳಾಗಿದ್ದಂಥವ್ರು ಭಾಳ ಮಂದಿ ಎಂ ಕ್ಲಾಸ್ಗಳು ಇಲ್ಲೆಲ್ಲ ಸುಮಾರು ಜನ ಇದ್ದಾರೆ. ಅವರೇ ಸುಮಾರು ಹೆಲ್ಪೆಲ್ಲ ಮಾಡ್ತಾಯಿದ್ರು. ಆ ಕಾರಣದಿಂದ ಆ ಹಿನ್ನೆಲೆಯಲ್ಲಿ ಜಂಬಣ್ಣವ್ರನ್ನ ಒಬ್ಬ ಜನಪರ ಸಾಹಿತ್ಯದ ಪರವಾಗಿ ಒಬ್ಬ ಹೋರಾಟಗಾರರ ಸ್ಥಾನವನ್ನು ಕೊಟ್ಟು ನಾವು ನೋಡಬೇಕಾಗ್ತದೆ. ಆ ಕಾರಣದಿಂದ ಆತನ ಅಗಲಿಕೆ ಇವತ್ತು ದಿವಸ ಇಡೀ ಜಿಲ್ಲೆಗೆ, ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೆ ಭಾಳ ಆಘಾತವಾದಂಥ ಒಂದು ಇದು ಕೊಟ್ಟರೆ. ಅವರ ಸಾಹಿತ್ಯವನ್ನು ಈ ಪ್ರಮಾಣದಲ್ಲಿ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕಾಗಿತ್ತೇ ಅನ್ನೋ ಅನಿಸ್ತದೆ ನನಗೆ. ಆ ಕಾರಣದಿಂದ ನಾವೆಲ್ಲರೂ ಕೂಡ ಜಂಬಣ್ಣವರ ಹಾಡನ್ನ ಹಾಡುವ ಮೂಲಕ ಅವ್ರನ್ನ ಮತ್ತೊಮ್ಮೆ ನೆನೆಸಿ ಅವರ ಹಾದಿಯಲ್ಲಿ ನಾವು ಸಾಗೋಣ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. RCF ತಂಡದಿಂದ ಜಂಬಣ್ಣವರ ಹಾಡು. ಬನ್ನಿ.
ಸ್ನೇಹಿತರೆ, ಇವತ್ತು ಅಮರಚಿಂತ ಸಾಹಿತ್ಯ ಸಂಬಂಧಿಸಿದಂತೆ ಏನು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತಾಡಿದ್ದಾರೆ ಕವಿ ಸಿ ದಾನಪ್ಪ ನಿಲೋಗಲ್. ಒಂದು ದಿವಸದ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಅವರೇ ರಚಿಸಿದಂಥ, ಸಿ ದಾನಪ್ಪ ಅವರು ರಚಿಸಿದಂಥ ಅಮರ ಚಿಂತನೆ ಈ ಹಾಡು ಅರ್ಪಿತ. ನಾವು 2017ನೇ ಅವರದ್ದು ನಿಧನದ ನಂತರ ಈ ಹಾಡನ್ನು ಸುಮಾರು ಸಲ ಹಾಡಿದ್ದೀವಿ ಅವ್ರ ಕಾರ್ಯಕ್ರಮದಲ್ಲಿ. ಈಗ ಮತ್ತೊಂದು ಬಾರಿ ಅಮರ ಚಿಂತನ ಅಮರರಾಗಿಸುವ ಸಂದರ್ಭ ಒದಗಿ ಬಂದಿದೆ. ತಮ್ಮೆಲ್ಲರಿಗೂ ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ RCF ಕಲಾತಂಡದ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಸಿ ದಾನಪ್ಪ ನಿಲೋಗಲ್ ಅವರ ಹಾಡು ಅಮರ ಚಿಂತನೆ ಹಾಡು. ಅಮರ ಚಿಂತನೆ ಹಜರಾಮರನೇ, ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
ಜಂಬವಿಲ್ಲದೆ ಜಂಬಣ್ಣ ನೀನೇ ಅಮರ ಚಿಂತನೆ, ಜಂಬವಿಲ್ಲದ ಜಂಬಣ್ಣ ನೀನೇ ಅಮರ ಚಿಂತನೆ.
ಅಮರ ಚಿಂತನೆ ಅಜರಾಮರನೇ, ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
ಜಂಬವಿಲ್ಲದ ಜಂಬಣ್ಣ ನೀನೇ ಅಮರ ಚಿಂತನೆ, ಜಂಬವಿಲ್ಲದ ಜಂಬಣ್ಣ ನೀನೇ ಅಮರ ಚಿಂತನೆ.
ಕಪ್ಪು ಬಣ್ಣದ ನಾಸು ಕೆಂಪು ನೀನಯ್ಯ,
ಅಮರ ಚಿಂತನೆ.
ಕಪ್ಪು ಬಣ್ಣದ ನಾಸು ಕೆಂಪು ನೀನಯ್ಯ.
ಅಮರ ಚಿಂತನೆ.
ಹಸುಗುಸು ನಗು ನಿನ್ನ ಉಂಗರು ಕೂದಲು,
ಅಮರ ಚಿಂತನೆ.
ಹಸುಗುಸು ನಗು ನಿನ್ನ ಉಂಗರು ಕೂದಲು.
ಅಮರ ಚಿಂತನೆ.
ಅಂಕುಶ ದೊಡ್ಡಿಯ ಅರಸು ನೀನಯ್ಯ,
ಅಮರ ಚಿಂತನೆ.
ಆಹ ಅಂಕುಶ ದೊಡ್ಡಿಯ ಅರಸು ನೀನಯ್ಯೋ.
ಅಮರ ಚಿಂತನೆ.
ಆ ಬಡತನ ಬವಣೆಯ ಪಿಂಡದ ಗಂಡಯ್ಯ, ಆಹ ಅಮರ ಚಿಂತನೆ ಅಜರಾಮರನೇ.
ಅಮರ ಚಿಂತನೆ.
ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
ಜಂಬವಿಲ್ಲದ ಜಂಬಣ್ಣ ನೀನೇ ಅಮರ ಚಿಂತನೆ. ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
ಸರ್ಕಾರಿ ನೌಕರಿ ಸರಿಸಾಟಿ ಇಲ್ಲ,
ಅಮರ ಚಿಂತನೆ.
ಆರೋಗ್ಯ ಇಲಾಖೆ ನಿನ್ನ ಕಾಯಕ.
ಅಮರ ಚಿಂತನೆ.
ಜಾತಿ ರೋಗಕ್ಕೆ ಜಾತಕ ಬರದೆ, ಈ ಜಾತಿ ರೋಗಕ್ಕೆ ಜಾತಕ ಬರದೆ,
ಅಮರ ಚಿಂತನೆ. ಅಮರ ಚಿಂತನೆ.
ಬಂಡಾಯ ಗೆಳೆಯರ ದಂಡು ಕಟ್ಟಿಯೇ
ಅಮರ ಚಿಂತನೆ.
ಅಮರ ಚಿಂತನೆ ಅಜರಾಮರನೇ. ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
ಜಂಬವಿಲ್ಲದ ಜಂಬಣ್ಣ ನೀನೇ ಅಮರ ಚಿಂತನೆ. ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
ದಲಿತ ಸಂಘಕ್ಕೆ ದಿಕ್ಸೂಚಿ ನೀನು, ದಲಿತ ಸಂಘಕ್ಕೆ ದಿಕ್ಸೂಚಿ ನೀನು.
ಅಮರ ಚಿಂತನೆ. ಅಮರ ಚಿಂತನೆ.
ಬಂಡಾಯ ಎಂದರೆ ಬಡಾಯಿ ಅಲ್ಲೆಂದೇ, ನಿನ್ನ ಬೆನ್ನುಗನ ಮುಂದೆ ಗಂಡಿನಾಟ ನಡೆಯದು,
ಅಮರ ಚಿಂತನೆ. ಅಮರ ಚಿಂತನೆ.
ನಿನ್ನ ಬೆನ್ನ ಮುಂದೆ ಗಂಡಿನಾಟ ನಡೆಯದು.
ಅಮರ ಚಿಂತನೆ.
ಸಾಹಿತ್ಯ ಲೋಕದ ಸಂಘ ಜೀವಿಯೇ, ಅಮರ ಚಿಂತನೆ ಅಜರಾಮರನೇ.
ಅಮರ ಚಿಂತನೆ.
ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
ಜಂಬವಿಲ್ಲದ ಜಂಬಣ್ಣ ನೀನೇ ಅಮರ ಚಿಂತನೆ. ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
ಜಂಬಣ್ಣ ಚೆನ್ನಪ್ಪ ಬೋಳು ಬಂಡೆಪ್ಪ,
ಅಮರ ಚಿಂತನೆ.
ಆ ಜಂಬಣ್ಣ ಚೆನ್ನಪ್ಪ ಬೋಳು ಬಂಡೆಪ್ಪ.
ಅಮರ ಚಿಂತನೆ.
ಬರಗೂರು ಚಂಪಾ ಶಾಂತರ ಸಾರೆಲ್ಲ, ಆ ಬರಗೂರು ಚಂಪಾ ಶಾಂತರ ಸಾರೆಲ್ಲ.
ಅಮರ ಚಿಂತನೆ. ಅಮರ ಚಿಂತನೆ.
ಬಾಬು ಸರು ಕರಿಯಪ್ಪ ಕರಿಯಪ್ಪ ಮಾಸ್ತರು,
ಅಮರ ಚಿಂತನೆ.
ಬಾಬು ಸರು ಕರಿಯಪ್ಪ ಮಾಸ್ತರು.
ಅಮರ ಚಿಂತನೆ.
ಆ ಸೀತೆ ಹೋರಾಟದ ಒಡನಾಡಿ ನೀನು, ಅಮರ ಚಿಂತನೆ ಅಜರಾಮರನೇ.
ಅಮರ ಚಿಂತನೆ.
ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತಾನೆ. ಜಂಬ ಪಡಲಿಲ್ಲ, ಜಿದ್ದು ಬಿಡಲಿಲ್ಲ, ಜಂಬ ಪಡಲಿಲ್ಲ, ಜಿದ್ದು ಬಿಡಲಿಲ್ಲ. ನಿನ್ನ ಕಾವ್ಯಕತೆ ಕಾದಂಬರಿ ಗತ್ತಿ, ಆ ನಿನ್ನ ಕಾವ್ಯಕತೆ ಕಾದಂಬರಿ ಗತ್ತಿ, ಆ ಪ್ರಶಸ್ತಿ ಪುರಸ್ಕಾರದ ಹಿಂದೆ ಬಿದ್ದಿಲ್ಲೋ, ಆ ಪ್ರಚಾರ ಪ್ರಿಯ ಮೊದಲೇ ನೀ ಅಲ್ಲಯ್ಯ. ಆ ಅಮರ ಚಿಂತಾನೆ ಅಜರಾಮರನೇ, ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತಾನೆ. ಆ ಅಮರ ಚಿಂತಾನೆ ಅಜರಾಮರನೇ, ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತಾನೆ. ಜನರಿಗಾಗಿ ಬರೆದ ಜನಪರ ನೀನು, ಜನರಿಗಾಗಿ ಬರೆದ ಜನಪರ ನೀನು, ಹೋರಾಟವೇ ನಿನ್ನ ಕೊನೆಯ ಉಸಿರಯ್ಯ, ಆ ಹೋರಾಟವೇ ನಿನ್ನ ಕೊನೆಯ ಉಸಿರಯ್ಯೋ, ಆ ಶೋಷಿತ ಜನರ ತ್ರಿಶೂಲ ನೀನಯ್ಯ, ಆ ಶೋಷಿತ ಜನರ ತ್ರಿಶೂಲ ನೀನಯ್ಯ, ಆ ಸಮತಾವಾದದ ಕನಸು ಕನಸು ಕಂಡವನೇ, ಆ ಸಮತಾವಾದದ ಕನಸು ಕಂಡವನೇ, ಆ ಅಮರ ಚಿಂತಾನೆ ಅಜರಾಮರನೇ, ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತ, ಆಹ ಜಂಬವಿಲ್ಲದ ಆದೋ ಜಗತ್ತಿನ ಆಟವೇ ನೀನು, ಆದೋ ಜಗತ್ತಿನ ಆಟವೇ ನೀನು, ಪೆಟ್ರೋಮ್ಯಾಕ್ಸಿಗೆ ಪೆಟ್ರೋಲು ನೀನೇ, ಆ ಪೆಟ್ರೋಮ್ಯಾಕ್ಸಿಗೆ ಪೆಟ್ರೋಲು ನೀನೇ, ಆ ವಿಷನಾಗದ ದೇವಿ ನಿನ್ನ ಆಡಯ್ಯ, ಆ ವಿಷನಾಗದ ದೇವಿ ನಿನ್ನ ಆಡಯ್ಯ, ಆ ಗಾಜಲ್ಲಂದ್ರೆ ಅಮರ ಚಿಂತ ಅಂತಾರ, ಆ ಗಾಜಲ್ಲಂದ್ರೆ ಅಮರ ಚಿಂತ ಅಂತಾರ, ಆ ಅಮರ ಚಿಂತಾನೆ ಅಜರಾಮರನೇ, ಜಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತಾನೆ, ಜಂಬವಿಲ್ಲದ ಆಹ ಜಂಬವಿಲ್ಲದ ಜಂಬಣ್ಣನು ನೀನೇ.
ಚಿಂತನೆ.
ಎಂಬವಿಲ್ಲದ
ಜಂಬಣ್ಣನು ನೀನೇ ಅಮರ.
ಎಂಬವಿಲ್ಲದ ಜಂಬಣ್ಣನು ನೀನೇ ಅಮರ ಚಿಂತನೆ.
RCF ತಂಡ ಹಾಗೂ ಗಂಗಾಧರ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೂ ಉದ್ಘಾಟನೆ ಈ ಗೀತೆಯನ್ನು ಬರೆದಂತ ಶ್ರೀ ದಾನಪ್ಪ ಸರ್, ಸಾಹಿತಿಗಳು ಮಸ್ಕಿ ಇವರಿಗೂ ಕೂಡ ಧನ್ಯವಾದಗಳು. ಈಗ ಪುಸ್ತಕ ಜನರ್ಪಣೆ, ಡಾಕ್ಟರ್ ಎನ್ ಸಂದೇಶ್ ಅವರು ಬರೆದಿರುವಂತ.
ಕರ್ಲಿಂಗ್.